ಒಂದ್ ತಿಂಗಳು ಮೂರ್ ತಿಂಗಳಿಗೊಮ್ಮೆ ಇಲ್ಲಿ ನೀರನ್ನ ಬಿಡ್ಲಾಗ್ತಾ ಇದೆ. ಬಂಗಾರದ ಒಡಲಿನಲ್ಲಿ ಇಟ್ಟುಕೊಂಡು ಉರಿದು ಬೀಳ್ತಾ ಇದ್ದಾರೆ ಅಲ್ಲಿನ ಜನ. ಚಿನ್ನದ ಗಣಿ ಇರುವಂತ ಊರಲ್ಲಿ ಹನಿ ಹನಿ ನೀರಿಗೂ ಕೂಡ ಸಂಕಷ್ಟವನ್ನ ಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೇಸಿಕ್ ನೀಡ್ಸ್ ಇಲ್ಲ ಅಲ್ಲಿ. ಬೇಸಿಕ್ ನೀಡ್ ಅಂದ್ರೆ ಏನ್ ನೋಡ್ತಿರ್ತೀವಿ ನಾವು? ನೀರು, ರೋಡು, ಕರೆಂಟು, ಚರಂಡಿ, ಈ ತರ. ಇಲ್ಲಿ ನೀರಿಗೆ ಪರದಾಟವನ್ನು ಮಾಡ್ತಾ ಇದ್ದಾರೆ ಜನ. ಅಧಿಕಾರಿಗಳಿಗೆ ಕಾಣ್ತಾನೆ ಇಲ್ಲ ಜನರ ಗೋಳು. ರಾಯಚೂರು ಜಿಲ್ಲೆ ಹಟ್ಟಿ ಪಟ್ಟಣದ ಪರಿಸ್ಥಿತಿ ಇದು. ವಾರ್ಡ್ ನಂಬರ್ ಆರರಲ್ಲಿ ಹನಿ ನೀರಿಗೂ ಕೂಡ ಹಾಹಾಕಾರವನ್ನ ಪಡುವಂತ ಪರಿಸ್ಥಿತಿ ಇದೆ. ತಿಂಗಳಿಗೊಮ್ಮೆ, ಮೂರ್ ತಿಂಗಳಿಗೊಮ್ಮೆ ನೀರನ್ನ ಬಿಡ್ತಾ ಇದ್ದಾರಂತೆ ಅಲ್ಲಿನ ಅಧಿಕಾರಿಗಳು. ಪ್ರತಿ ದಿನವೂ ಕೂಡ ಕುಡಿಯುವ ನೀರಿಗೆ ಜನರು ಪರದಾಟವನ್ನ ಮಾಡ್ತಾ ಇದ್ದಾರೆ. ನೀರು ಶೇಖರಿಸಿ ಹುಳ ಬಿದ್ರೂ ಕೂಡ ಅದನ್ನೇ ಬಳಸಬೇಕಾಗಿದೆ ಅಂತೆ. ನೀರು ಶೇಖರಿಸಿಟ್ಟಿರ್ತಾರಲ್ಲ, ಒಂದ್ ತಿಂಗಳು ಮೂರ್ ತಿಂಗಳಿಗೊಮ್ಮೆ ಬಿಡ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅದ್ರಲ್ಲಿ ಹುಳ ಬಿದ್ದೇ ಬೀಳುತ್ತೆ. ಆ ಹುಳ ಬಿದ್ರೂ ಕೂಡ ಅದೇ ನೀರನ್ನ ಬಳಸಬೇಕಾಗಿದೆ ಅಂತೆ. ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಪ್ರಯೋಜನ ಆಗ್ತಾ ಇಲ್ಲ. ಯಾಕೆ ಪ್ರಯೋಜನ ಆಗ್ತಾ ಇಲ್ಲ? ಆ ಅಧಿಕಾರಿಗಳ ಮನೆ ಇಲ್ಲ ಆ ವಾರ್ಡ್ನಲ್ಲಿ. ಸೊ ಹೀಗಾಗಿ ಏನಾಗ್ಬೇಕಾಗಿದೆ? ಜನಸಾಮಾನ್ಯರಲ್ವಾ, ಬಡವರಲ್ವಾ, ಏನ್ ಕುಡ್ದು ಏನಾದ್ರೆ ನಮ್ಗೇನು ಅನ್ನುವಂಥ ಮನಸ್ಥಿತಿಯಲ್ಲಿ ಬಡಾವಣೆಯಲ್ಲಿ ಬೋರ್ ಹಾಕಿಸಿ ಟ್ಯಾಂಕ್ ಅನ್ನ ನಿರ್ಮಿಸಿದ್ದಾರೆ. ಬೋರ್ ಕೆಟ್ಟಿದೆ, ಒಂದು ವರ್ಷದಿಂದ ರಿಪೇರಿನೇ ಆಗಿಲ್ಲ. ಪುರಸಭೆಗೆ ಕೇಳಿದ್ರೆ ಹಾರಿಕೆ ಉತ್ತರವನ್ನ ಕೊಡ್ತಾ ಇದ್ದಾರಂತೆ ಪುರಸಭೆಯವರು.
ಹೆಂಗ್ಸರ ಈ ಕಡೆ ಕೊಟ್ರೆ ಈ ಕಡೆ ಹೊಡೋತಾರ, ಆ ಕಡೆ ಕೊಟ್ರೆ ಆ ಕಡೆ ಹೊಡೋತಾರ. ಹದಿನೈದು ದಿನಕ್ಕೊಮ್ಮೆ ಬರ್ತಾ ಅಂಕಲ್, ಹದಿನೈದು ದಿನಕ್ಕೊಮ್ಮೆ ಬರತ್ತ.
ಹಾಂ ನೋಡ್ರಿ, ಒಂದು ತಿಂಗಳ, ಎರಡು ತಿಂಗಳ, ಒಂದೊಂದು ಸಲ ಮೂರು ಮೂರು ತಿಂಗಳ ತನಕ ಬಂದವ್ರಿ ನೀರು. ಮೂರು ತಿಂಗಳಿಗೊಮ್ಮೆ ಟ್ಯಾಕ್ಸ್ ಕೇಳಕ್ಕೆ ಬರೋಬ್ಬರಿ ಬರ್ತಾರೆ ರೀ ಪಂಚಾಯತಿ ಅವರು.
ಹ್ಮ್.
ಮತ್ತು ವಾರ್ಡ್ ಮೆಂಬರ್ಗಳು ಯಾರು ಬರಂಗಿಲ್ಲ ನಮ್ಮ ಓಣ್ಯಾಗ.
ಹ್ಮ್.
ನಮ್ಮ ಓಣ್ಯಾಗ ಅಂತಲ್ಲ, ನಮ್ಮ ಓಣ್ಯಾಗ ಯಾರು ಬಂದಿಲ್ಲ ರೀ ಇನ್ನವರೆಗಾದ್ರೆ. ನೋಡಕ್ಕೆ ನೀರಿನ ಟ್ಯಾಂಕ್ ಐತ್ರಿ, ನೋಡಕ್ಕೆ ಐತ್ರಿ, ಅದಷ್ಟೇ ನೋಡ್ಬೇಕು ಹೋಗ್ಬೇಕು, ನೀರಿಲ್ಲ ಅದ್ರೊಳಗಡೆ.
ಹಾಂ ಹಾಂ ಹಾಂ.
ನೀರನ್ನೇ ಕೇಳಬಾರ್ದು ಅದಕ್ಕೆ. ಈಗ ನಮ್ಗೆ ನೀರು ಬೇಕು ರೀ. ನಮ್ಗೆ ಇಲ್ಲಿ ಓಣ್ಯಾಗ ಹೆಣ್ಮಕ್ಳದ್ದು ಪರಿಸ್ಥಿತಿ ಹೆಂಗೈತಪ್ಪ ಅಂತಂದ್ರೆ, ಈ ಕಡೆ ಹೇಳಕ್ಕನಿಲ್ಲ, ಈ ಕಡೆ ಬಿಡಕ್ಕನಿಲ್ಲ. ಆದ್ರೂ ಪರಿಸ್ಥಿತಿ ಹುಡ್ರು ಸಣ್ಣ ಸಣ್ಣ ಹುಡ್ರು ಅದಾವ. ಮತ್ತು ಹೆಂಗಾರ ಬೇಕಲ್ರಿ ನೀರು, ಕುಡಿಯಕ್ಕೆ ಬೇಕು, ಸಣ್ಣ ಪುಟ್ಟ ತೊಳ್ಯಾಕ.
ಏನಿಲ್ಲ, ನೀರಿಲ್ಲ, ಏನಿಲ್ಲ. ನಾ ಮನೆ ಮನ್ಯಾಗ ಜಗಳ ಆಡಕತ್ತೀವಿ ರೀ.
ಹಾಂ.
ಅದಕ್ಕೆ ನೀರಿಲ್ದಾಗ ಭಾಳ ಪ್ರಾಬ್ಲಮ್ ದೊಡ್ಡದಾಗ್ಯದ ರೀ ಓಣ್ಯಾಗ.
ಇಲ್ಲಿ ನೀರಿನ ಟ್ಯಾಂಕ್ ಐತಲ್ಲಮ್ಮ ಇಲ್ಲಿ?
ಈ ನೀರಿನ ಟ್ಯಾಂಕಿದ್ರೆ ಎಲ್ಲ ಕಿತ್ಕೊಂಡ್ ಹೋಗ್ಯಾರ ರೀ.
ಎಷ್ಟು ದಿನ ಆಯ್ತು?
ಮೋಟ್ರ ಗೀಟ್ರ ಒಂದು ತಿಂಗ್ಳು ಆಯ್ತು ರೀ. ನಳನೇ ತಿಂಗಳೇನು ಎರಡು ತಿಂಗಳೇನು ನಳ ಇದು ಹೋಗಿ ಒಂದು ವರ್ಷ ಆಯ್ತು.
ಹಾಂ. ಹಾಂ.
ನೀರಿಂದೇ ಭಾಳ ಪ್ರಾಬ್ಲಮ್ ಆಗ್ಯದ ನೋಡಿ ಓಣ್ಯಾಗ.
ಮತ್ತೆ ಕುಡಿಯೋಕೆ ಎಲ್ಲಿಗೆ ಹೋಯ್ತೀರಿ ನೀರು?
ಕುಡಿಯಾಕ ತರ್ತಾರೆ ರೀ ಹುಡುಗರು, ಎರಡು ಕೊಡ ಒಂದು ಕೊಡ ತರ್ತೀವಿ, ಅವೇ ಕುಡಿತೀವಿ ನಡಿ ಅಂತೀವಿ ರೀ.
ಹಾಂ.
ಇವ್ರು ಸಮಸ್ಯೆ ತೋರಿಸ್ತಾ ಇದ್ವಲ್ಲ, ಈ ಸಮಸ್ಯೆ ಇಷ್ಟಕ್ಕೆ ಮುಗ್ದಿಲ್ಲ. ಹಟ್ಟಿಯಲ್ಲಿ ಮೂಲ ಸೌಕರ್ಯಗಳನ್ನು ಕೂಡ ಕಲ್ಪಿಸಿಲ್ಲ. ಬಡಾವಣೆಗಳಲ್ಲಿ ಕೊಳೆತು ನಾರ್ತಾ ಇದ್ದಾವೆ ಚರಂಡಿಗಳು, ಕೊಳೆತು ನಾರ್ತಾ ಇದೆ. ಹೆಸರಿಗಷ್ಟೇ ಚರಂಡಿಗಳು ಗಬ್ಬೆದ್ ನಾರ್ತಾ ಇದ್ದಾವೆ.
ಅದರಲ್ಲಿ ಸರಿಯಾದಂಥ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ರೋಡಿನ ವ್ಯವಸ್ಥೆ ಇಲ್ಲ, ಕರೆಂಟ್ನ ವ್ಯವಸ್ಥೆ ಸರಿಯಾಗಿಲ್ಲ, ಸಮರ್ಪಕ ರಸ್ತೆ ಇಲ್ಲದೆ ಇರುವಂಥದ್ದು. ಮಳೆ ಬಂದ್ರೆ ಸಾಕು ನೀರು ಹೋಗಲ್ಲ ಅಲ್ಲಿ. ಸೊಳ್ಳೆಗಳ ಕಾಟದಿಂದ ಜನರಿಗೆ ನಾನಾ ಕಾಯಿಲೆಗಳು. ಪುರಸಭೆ ಅಧಿಕಾರಿಗಳ ವಿರುದ್ಧ ಹಟ್ಟಿ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪುರಸಭೆ ಅಧಿಕಾರಿಗಳ ವಿರುದ್ಧ ಏನಾದ್ರೂ ಮಾಡ್ಕೊಡ್ರಿ ಸ್ವಾಮಿ ಅಂದ್ರೆ ನಿರ್ಲಕ್ಷ್ಯ ಅಂತೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ರಾಯಚೂರಿನ ಪ್ರತಿನಿಧಿ ವಿಶ್ವನಾಥ್ ನಮ್ಮ ಜೊತೆ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಶ್ವನಾಥ್, ಏನ್ ಕತೆ ಇದು? ಇದೊಂದು ವಾರ್ಡಿನ ಜನರಿಗೆ ಮಾತ್ರ ಈ ಸಮಸ್ಯೆ ಇದೆಯಾ ಅಥವಾ ಎಲ್ಲಾ ಕಡೆನೂ ಇದೇ ಸಮಸ್ಯೆ ಇದೆಯಾ? ಒಂದ್ ವರ್ಷ ಆದ್ರೂ ಕೂಡ ಬೇಸಿಕ್ ನೀಡ್ರಿ, ಅದನ್ನ ಕೊಡಕ್ ಯೋಗ್ಯತೆ ಇಲ್ಲ ಅಂದ್ರೆ ಇದ್ದೇನ್ ಪ್ರಯೋಜನ ಇವರು?
ಪೃಥ್ವಿ, ಅಧಿಕಾರಶಾಹಿ ಮತ್ತು ಜನಪ್ರತಿನಿಧಿಗಳ ಒಂದು ರೀತಿ ಸತ್ತಂತಿರುವ ಸತ್ತಂತಿರುವಂತಹ ಆಡಳಿತ ವ್ಯವಸ್ಥೆಗೆ ಹಿಡಿದಂತಹ ಒಂದು ಕನ್ನಡಿ ಅಂತಾನೆ ಹೇಳ್ಬೋದು ಪೃಥ್ವಿ. ಇದನ್ನ ಇಡೀ ವಿಶ್ವಕ್ಕೆ ಹೆಸರಾಗಿರ್ತಕ್ಕಂಥ ಹಟ್ಟಿ ಚಿನ್ನದ ಗಣಿ ಪಟ್ಟಣ ಏನಿದೆ, ಆ ಪಟ್ಟಣದಲ್ಲಿ ದೀಪದ ಬುಡಕ್ಕೆ ಕತ್ತಲು ಅನ್ನುವಂತೆ ಆ ಆ ಒಂದು ಪಟ್ಟಣದ ಜನರ ಒಂದು ಬದುಕಿನ ಸ್ಥಿತಿ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಅನಿಸ್ತದೆ. ನಾವೀಗ ನ್ಯೂಸ್ ಏಟೀನಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು ಕೇವಲ ಹಟ್ಟಿ ಪಟ್ಟಣದಲ್ಲಿರ್ತಕ್ಕಂಥ ಆರನೇ ಬಡಾವಣೆಯ ಒಂದು ಬವಣೆ ಪೃಥ್ವಿ. ಆದ್ರೆ ಇದೇ ರೀತಿಯಾದಂತಹ ಪರಿಸ್ಥಿತಿ ಅನೇಕ ಬಡಾವಣೆಗಳಲ್ಲೂ ಕೂಡ ಹಟ್ಟಿಯಲ್ಲಿ ನಿರ್ಮಾಣವಾಗಿದೆ. ಅದರ ಇದು ಅದರ ಒಂದು ಭಾಗವಷ್ಟೇ. ಆ ಇಲ್ಲಿ ಸರ್ಕಾರ ಒಂದು ಕಡೆ ಆದ್ರೆ, ಸರ್ಕಾರದ ಅಧಿಕಾರಿಗಳು ಮತ್ತೊಂದು ಕಡೆ ಆದ್ರೆ, ಜನಪ್ರತಿನಿಧಿಗಳು ಒಂದು ಕಡೆ ಆದ್ರೆ, ಚಿನ್ನದ ಗಣಿಯನ್ನ ಅಲ್ಲಿ ಸ್ಥಾಪನೆ ಮಾಡಿಕೊಂಡು ಇವತ್ತು ನೂರಾರು ಕೋಟಿ ರೂಪಾಯಿ ಹಣವನ್ನು ಸಂಪಾದಿಸ್ತಕ್ಕಂಥ ಚಿನ್ನದ ಗಣಿದು ಕೂಡ ಅಲ್ಲಿ ತಪ್ಪಿದೆ. ಯಾಕಂತ ಕೇಳಿದ್ರೆ ಸುತ್ತಮುತ್ತಲು ಇರ್ತಕ್ಕಂಥ ಪ್ರದೇಶವನ್ನ ಅಭಿವೃದ್ಧಿ ಮಾಡ್ತಕ್ಕಂತಹ ವಿಚಾರವಾಗಿ ಸಾಕಷ್ಟು ಫಂಡ್ ಇರ್ತದೆ ಹಟ್ಟಿ ಕಂಪನಿಯಲ್ಲಿ, ಅವರು ಕೂಡ ಅಲ್ಲಿ ನಿರ್ಲಕ್ಷ್ಯ, ಮತ್ತೊಂದು ಕಡೆ ಸ್ಥಳೀಯ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ, ಪುರಸಭೆಯ.
ಓಕೆ, ಮಾತನಾಡ್ತೀನಿ ವಿಶ್ವನಾಥ್. ನಮ್ಮ ಜೊತೆ ಈಗ ಜಗನ್ನಾಥ್ ದೇಸಾಯಿ ದೇಸಾಯಿ ಅವರು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ಜಗನ್ನಾಥ್ ಅವರೇ.
ಸರ್ ನಮಸ್ತೆ, ಹೇಳಿ sir. Sir
ward number six ಅಲ್ಲಿ ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ, ಚರಂಡಿನೂ ಕೂಡ ಅಷ್ಟು ಗಬ್ಬೆದ್ದು ನಾರ್ತಾ ಇದೆ. ಅಲ್ಲಿ ವ್ಯವಸ್ಥೆ ಸರಿ ಮಾಡ್ಕೊಡಿ ಅಂತ ಜನ ಕೇಳ್ತಾ ಇದ್ರು, ಯಾಕೆ ಸ್ಪಂದಿಸ್ತಾ ಇಲ್ಲ?
ಸರ್ ನಮ್ದೇನಿದೆ ಅಂದರೆ ಮಲ್ಟಿ ವಿಲೇಜ್ ಸ್ಕೀಮಲ್ಲಿ ಬರ್ತೀವಿ ಸರ್ ನಾವು.
ಹೇಳಿ, ಇನ್ನೊಂದ್ಸಲ ರಿಪೀಟ್ ಮಾಡಿ.
ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯಲ್ಲಿ ಬರ್ತದೆ ಸರ್ ಹಟ್ಟಿ. ಹ್ಞೂ ಸರ್.
ಓಕೆ, ಹಾಂ
ಓಕೆ, ನೀರಿಂದಂತೂ ಏನೂ ಸಮಸ್ಯೆ ಇಲ್ಲ ಸರ್. ಎಸ್ ಸರ್, ನೀವೇನು ನಿನ್ನೆ ಹೇಳಿದ್ರಲ್ಲ, ನನ್ನ ಗಮ್ನಕ್ಕೆ ಬಂದಿದೆ. ಇವತ್ತು ಅದೇ ವಾರ್ಡಿಗೆ ಹೋಗಿ ವಿಸಿಟ್ ಮಾಡಿ ಏನಂಬ ತಿಳ್ಕೊಂಡು ಸಾಲ್ವ್ ಮಾಡ್ತೀನಿ ಸರ್ ಅದನ್ನು. ಎಸ್,
ಸರ್, ನೀರಿನ ಸಮಸ್ಯೆನೇ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಅಲ್ಲಿ ತೋರಿಸ್ತಾ ಇದೀವಿ, ಸಾಲ್ ಸಾಲಾಗಿ ನಿಂತ್ಕೊಂಡಿದ್ದಾರೆ ಕೊಡಗಳನ್ನ ಇಟ್ಕೊಂಡು.
ಅದೇ ಇಲ್ಲ ಸರ್, ನಮ್ಮ ವಾಟ್ರ್ ಮ್ಯಾನ್
ಇಷ್ಟು ತೋರ್ಸಿದ ಮೇಲೂ ನೀರಿನ ಸಮಸ್ಯೆ ಇಲ್ಲ ಅಂದ್ರೆ ನಾವೇ ನಮ್ಮನೆ ತೋರಿಸ್ತಾ ಇದೀವ?
ಸರ್ ಆಲ್ರೆಡಿ ಸರ್ ಒಂದು ನಿಮಿಷ, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ.
ಹಾಂ
ಆಲ್ರೆಡಿ ವಾಟ್ರ್ ಮ್ಯಾನಿಗೂ ಮಾತಾಡಿದ್ದೀನಿ ಸರ್, ಅಲ್ಲಿರ್ತಕ್ಕಂಥದ್ದು ಜೆ ಇಗೂ ಹೇಳಿದ್ದೀನಿ, ಅಂದರೆ R W J E sir.
ಹ್ಮ್ ಹ್ಮ್ ಹ್ಮ್
Yes sir, ಈಗ ಅವರೂ ಬರ್ತಾ ಇದ್ದಾರೆ ಸರ್ ಅಲ್ಲಿಗೆ.
ಹ್ಮ್ ಹ್ಮ್
ಎಸ್ ಸರ್, ಇಬ್ಬರು ಕಲ್ತು ಇನ್ಸ್ಪೆಕ್ಷನ್ ಮಾಡಿ ತಮ್ಮ ಡೀಟೇಲ್ಸಾಗಿ ಹೇಳ್ತೀನಿ ಸರ್ ಅದನ್ನು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ನಿಮಗೆ ಇದುವರೆಗೂ ಮಾಹಿತಿನೇ ಸಿಕ್ಕಿರ್ಲಿಲ್ವಾ ಅಲ್ಲಿ ಏನು ಪ್ರಾಬ್ಲಮ್ ಇದೆ ಏನು ಎತ್ತ ಅಂತ?
ಎದ್ರಂತ ಏನಾಗಿದೆ
ಒಂದು ವರ್ಷದಿಂದ ಅಲ್ಲಿ ಮೋಟ್ರ್ ಸರಿಯಾಗಿಲ್ವಂತೆ, ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ನೀರು ಬಿಡ್ತಾ ಇದಾರೆ ಅಂತ ಅಲ್ಲಿ ಜನ ಹೇಳ್ತಾ ಇರೋದು.
ಇತ್ತು ಸರ್, ಆಲ್ರೆಡಿ ಬೋರ್ವೆಲ್ ಇತ್ತು ಸರ್ ಅದು. ಅಲ್ಲಲ್ಲ, ಬೋರ್ವೆಲ್ ಇತ್ತು ಸರ್. ಇಲ್ಲ ಸರ್, ಅದು ಅದ್ರ ಬಗ್ಗೆ ನಮ್ಮ ವಾಟ್ರ್ ಮ್ಯಾನೂ ಹೇಳಿಲ್ಲ ಅದ್ರಿಗೆ.
ಹ್ಮ್
ಅದೆಲ್ಲ ಸರ್ ಮೂರು ತಿಂಗಳಿಗೊಮ್ಮೆ ಯಾವುದೂ ಕೊಡ್ತಾ ಇಲ್ಲ ಸರ್ ನಾವಲ್ಲಿ.
ಓಕೆ
ವಾರಕ್ಕೊಮ್ಮೆ, ಏಟ್ ಡೇಸ್ಗೊಮ್ಮೆ ಕೊಡ್ತಾ ಇದ್ದೀವಿ ಸರ್. ಇವತ್ತು ನೋಡಿ ಪರಿಶೀಲನೆ ಮಾಡಿ ಇದು ಮಾಡ್ತೀನಿ ಸರ್ ಅದನ್ನು.
ಓಕೆ, ನಿಮ್ಮ ಗಮನಕ್ಕೆ ಬಂದಿಲ್ಲ ಅಂತಾನೆ ಇಟ್ಕೊಳ್ತೀವಿ ನಾವು. ಇವತ್ತು ಹೋಗಿ ಅಲ್ಲಿನ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಅಂತ ಭರವಸೆಯನ್ನ ಕೊಟ್ಟಿದ್ದೀರಾ. ಬೇಗ ಪಾಪ ಆ ಜನಕ್ಕೆ ಸ್ಪಂದಿಸಿ ಸರ್. ಯಾಕೆಂದ್ರೆ ಎಷ್ಟೊಂದು ಬೇಸಿಕ್ ನೀಡ್ಸ್ಗಳನ್ನ ಕೂಡ ಕೊಡ್ಲಿಲ್ಲ ಅಂದ್ರೆ ಬದುಕಿದ್ದು ಸತ್ತಂತೆ ಆಗ್ಬಿಡುತ್ತೆ. ಅದಕ್ಕೆ ಹೇಳ್ತಾ ಇದೀವಿ, ಹೋಗ್ತೀರಾ ಅನ್ನುವಂಥ ನಂಬಿಕೆ ಮೇಲೆ ಮತ್ತೆ ನಮ್ಮ ರಿಪೋರ್ಟರ್ ಕೂಡ ಫಾಲೋ ಅಪ್ ಮಾಡ್ತಾರೆ. ಧನ್ಯವಾದ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ.